ಅದು ವಿದ್ಯಾರ್ಥಿಗಳ ಪ್ರತಿಭೆ ಅನಾವರಣಕ್ಕೆ ಉತ್ತಮ ವೇದಿಕೆಯಾಗಿತ್ತು. ರಾಜ್ಯದ ವಿವಿಧ ಕಾಲೇಜುಗಳಿಂದ ಆಗಮಿಸಿದ್ದ ನೂರಾರು ಜನ ವಿದ್ಯಾರ್ಥಿಗಳು ತಾವು ತಯಾರಿಸಿದ್ದ ವಿವಿಧ ಮಾದರಿಗಳನ್ನು ಪ್ರದರ್ಶಿಸಿದರು. ಹಾಗಿದ್ದರೆ ಯಾವುದು ಆ ಕಾರ್ಯಕ್ರಮ, ಅದು ನಡೆದಿದ್ದಾದ್ರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
Davanagere ಯ ಬಾಪೂಜಿ ಕಾಮರ್ಸ್ ವಿಭಾಗದಿಂದ ನಡೆಯಿತು ವಾಣಿಜ್ಯೋತ್ಸವ ಕಾರ್ಯಕ್ರಮ. 6ನೇ ವರ್ಷದ ವಾಣಿಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ರಾಜ್ಯದ ವಿವಿಧ ಜಿಲ್ಲೆಯ ವಿದ್ಯಾರ್ಥಿಗಳು. ಆಕರ್ಷಿಸಿದ ವಾಣಿಜ್ಯಶಾಸ್ತ್ರ ವಿಭಾಗದ ವಿದ್ಯಾರ್ಥಿಗಳು ತಯಾರಿಸಿದ್ದ ಮಾದರಿಗಳು. ಹೀಗೆ ವಿವಿಧ ಮಾದರಿಗಳನ್ನು ವೀಕ್ಷಿಸುತ್ತಿರುವ ಉಪನ್ಯಾಸಕರು, ತಾವು ತಯಾರಿಸಿದ ಮಾದರಿಗಳು ಹಾಗೂ ಅದರ ಉಪಯೋಗವನ್ನು ವಿವರಿಸುತ್ತಿರುವ ವಿದ್ಯಾರ್ಥಿಗಳು. ಈ ದೃಶ್ಯ ಕಂಡು ಬಂದಿದ್ದು Davanagere Bapuji Institute of Hitech ಎಜುಕೇಷನ್ನ ವಾಣಿಜ್ಯಶಾಸ್ತ್ರ ವಿಭಾಗದಲ್ಲಿ. ಹೌದು, ಕಳೆದ 6 ವರ್ಷಗಳಿಂದ ಬಾಪೂಜಿ ಕಾಲೇಜಿನ ವಾಣಿಜ್ಯಶಾಸ್ತ್ರ ವಿಭಾಗದಿಂದ ವಾಣಿಜ್ಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡು ಬರಲಾಗುತ್ತಿದೆ. ಈ ಕಾರ್ಯಕ್ರಮಕ್ಕೆ ರಾಜ್ಯದ ವಿವಿಧ ಕಾಲೇಜಿನ ಪ್ರಥಮ ಹಾಗೂ ದ್ವಿತೀಯ ಪಿಯುಸಿ ವಾಣಿಜ್ಯಶಾಸ್ತ್ರ ವಿಭಾಗದ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರಲ್ಲದೆ ವಿವಿಧ ಮಾದರಿಗಳನ್ನು ಪ್ರದರ್ಶಿಸಿದರು. ಅಷ್ಟೇ ಅಲ್ಲದೆ model presentation, poster presentation, currency ಹಾಗೂ stamp exhibition, marketing stories, business ideation, business quiz ಹಾಗೂ ಸಂಸ್ಕೃತಿ ಹಾಗೂ ಕಲ್ಚರ್ ಎಂದು 7 ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದು, ವಿದ್ಯಾರ್ಥಿಗಳು ಇದರಲ್ಲಿ ಉತ್ಸುಕತೆಯಿಂದ ಪಾಲ್ಗೊಂಡರು. ಈ ರೀತಿಯ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವುದರಿಂದ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಅನುಕೂಲವಾಗಲಿದೆ ಎನ್ನುತ್ತಾರೆ ಪ್ರಾಂಶುಪಾಲರು.
ವಿದ್ಯಾರ್ಥಿಗಳಲ್ಲಿ ಥಾಟ್ಸ್ಗಳು ಎಕ್ಸ್ಚೇಂಜ್ ಮಾಡ್ಕೊಳಕ್ಕಾಗಿ ಪ್ರತಿ ವರ್ಷ ಯಾವ ವಾಣಿಜ್ಯೋತ್ಸವ ಮಾಡ್ತಾಯಿದ್ದೀವಿ. ಇದು 6ನೇ ವಾಣಿಜ್ಯೋತ್ಸವ. ಈಗ ನಮ್ಮ davanagere district, Durga district, ಬೇರೆ ಬೇರೆ ಡಿಸ್ಟಿಕ್ಕಿಂದ ಸುಮಾರು ಒಂದು 500 ಜನ ವಿದ್ಯಾರ್ಥಿಗಳು ಬಂದಿದ್ದಾರೆ. ಇದು ಪ್ರತಿ ವರ್ಷ ನಡೀತಾ ಇದೆ. ಮುಂದಿನ ವರ್ಷ ಇದಕ್ಕಿಂತ ಜಾಸ್ತಿ ಬರ್ತೈತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೀವಿ. ಇದಕ್ಕೆ ಬಾಪೂಜಿ ಸಂಸ್ಥೆ ಸುಮಾರು 4ರಿಂದ 5 ಲಕ್ಷ ಖರ್ಚು ಮಾಡುತ್ತೆ ಒಂದು ವಾಣಿಜ್ಯೋತ್ಸವ ನಡೀಲಿಕ್ಕೆ. ಅವ್ರು ಧಾರಾಳವಾಗಿ ಖರ್ಚು ಮಾಡ್ತಾಯಿದ್ದಾರೆ. ಮಕ್ಕಳುಗಳಿಗಾಗಿ ನಾವು ಇದು ಇನ್ಸ್ಟಿಟ್ಯೂಟ್ ಸ್ಟಾರ್ಟ್ ಮಾಡಿದ್ವಿ. ಅವ್ರು ಬರೋ ಫೀಸೆಲ್ಲ ಕಲೆಕ್ಟ್ ಮಾಡಿದ್ದು ಅವರಿಗಾಗೆ ಖರ್ಚು ಮಾಡೋಣ ಅನ್ನೋ ಉದ್ದೇಶದಿಂದ ಇದನ್ನೆಲ್ಲ ಮಾಡ್ತಾಯಿದ್ದಾರೆ. ಮಕ್ಕಳುಗಳಿಗೆ ಇದನ್ನೆಲ್ಲ ಮಾಡಿಂದ ಅವರಿಗೆ ಲೀಡರ್ಶಿಪ್ ಕ್ವಾಲಿಟೀಸ್ ಜಾಸ್ತಿ ಆಗುತ್ತೆ. ಆಮೇಲೆ ಇಂಟ್ರೆಸ್ಟ್ ಬರುತ್ತೆ ಅವರಿಗೆ ಈ ಇನ್ಸ್ಟಿಟ್ಯೂಟ್ ಬಗ್ಗೆ, ಸಂಸ್ಥೆಗಳ ಬಗ್ಗೆ, ಎಲ್ಲದಕ್ಕೂ ಅವರು ಓದೋ ಡಿಗ್ರಿಗಳ ಬಗ್ಗೆನೂ ಇಂಟ್ರೆಸ್ಟ್ ಬರುತ್ತೆ. ಇಷ್ಟು ಹೇಳಲಿಕ್ಕೆ ನಾನು ಆಮೇಲೆ ಅನಾವರಣ ಮಾಡೋಕ್ಕೆ ವೇದಿಕೆ ಆಗುತ್ತೆ ಇದು. ಅವರಿಗೆ ಲೈಫ್ನಲ್ಲಿ ಆಸಕ್ತಿ ಜಾಸ್ತಿ ಆಗುತ್ತೆ. ಇಂಥವೆಲ್ಲ ಮಾಡಿದಿಂದ ಮುಂದೆ ನಾವು ಇನ್ನೂ ಅತಿ ದೊಡ್ಡ ದೊಡ್ಡದು ಮಾಡ್ಬೋದು ಅನ್ನೋ ಇದಾಗೈತಿ. ಇದೆಲ್ಲ ಒಂಥರ ರಿಸರ್ಚ್ ವರ್ಕ್ ಇದ್ದಂಗೆ ಇದು. ಇದು ಮಾಡೋದ್ರಿಂದ ಅದು ಒಂಥರ ಈಗ ಒಂದು ಯಾವುದೋ ಒಂದು ಐಟಮ್ ಮಾಡಿದ್ದಾರೆ, ನೆಕ್ಸ್ಟ್ ಇದನ್ನ ಇಂಪ್ರೂವ್ ಮಾಡ್ಕೊತ ಹೋಗ್ತಾರೆ. ಅದು ಒಂಥರ ದೊಡ್ಡ ರಿಸರ್ಚ್ ವರ್ಕ್ ಆದಂಗೆ ಆಗುತ್ತೆ ಇದೆಲ್ಲ. ಇದು ಎಲ್ಲ ಕಾಲೇಜು ಎಲ್ಲ ಸಂಸ್ಥೆಗಳಲ್ಲಿ ಮಾಡೋದು ಭಾಳ ಒಳ್ಳೆಯ ವಿದ್ಯಾರ್ಥಿಗಳಿಗೆ.
ವಿದ್ಯಾರ್ಥಿಗಳು ಬೇರೆ ದೇಶಗಳ ಕರೆನ್ಸಿ, ನಮ್ಮ ದೇಶದ ಪುರಾತನ ನಾಣ್ಯಗಳು, ಈಗಿನ ನಾಣ್ಯಗಳು, ನೋಟುಗಳನ್ನು ಪ್ರದರ್ಶಿಸಿದರು. ಅಷ್ಟೇ ಅಲ್ಲದೆ ಕಡಿಮೆ ಜಾಗದಲ್ಲಿ ಮಿಶ್ರ ಬೆಳೆ ಬೆಳೆಯುವುದರಿಂದ ಆಗುವ ಅನುಕೂಲ, ಮನುಷ್ಯನ ಜೀವನಕ್ಕೆ ಅನುಕೂಲಕರವಾದ ಪಾಲಿಸಿಗಳು, ಸೋಲಾರ್ ಬಳಸಿ ವಿದ್ಯುತ್ ಉತ್ಪಾದನೆ ಹಾಗೂ ಮಾರಾಟ, ಮಳೆ ನೀರು ಕೊಯ್ಲು ಸೇರಿದಂತೆ ವಿವಿಧ ಮಾದರಿಗಳನ್ನು ವಿದ್ಯಾರ್ಥಿಗಳು ಪ್ರದರ್ಶಿಸಿದರು. ಇನ್ನು ಬಾಪೂಜಿ ಕಾಲೇಜಿನ ವಿದ್ಯಾರ್ಥಿಗಳು ತಯಾರಿಸಿದ್ದ ಕಾಲೇಜಿನ ಮಾದರಿ ಎಲ್ಲರನ್ನ ಆಕರ್ಷಿಸಿತು. ಕಳೆದ 6 ವರ್ಷಗಳಿಂದ ಕಾಲೇಜಿನಲ್ಲಿ ವಾಣಿಜ್ಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡು ಬರಲಾಗುತ್ತಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕಾಲೇಜಿನ ವಿದ್ಯಾರ್ಥಿಗಳು ಇದರಲ್ಲಿ ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. ಈ ರೀತಿಯ ಕಾರ್ಯಕ್ರಮ ಮಾಡುವುದರಿಂದ ವಿದ್ಯಾಭ್ಯಾಸದ ನಂತರ ಯಾವ ಫೀಲ್ಡ್ ಆಯ್ಕೆ ಮಾಡಿಕೊಳ್ಳಬೇಕು ಎಂಬುದು ತಿಳಿಯಲಿದೆ ಎನ್ನುತ್ತಾರೆ ವಿದ್ಯಾರ್ಥಿಗಳು.
ನಮ್ಮದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಾಣಿಜ್ಯೋತ್ಸವ ಅಂತ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಇದು 6th ವಾಣಿಜ್ಯೋತ್ಸವ ಆಗಿದೆ. ಈ 6th ವಾಣಿಜ್ಯೋತ್ಸವದಲ್ಲಿ 7 ಇವೆಂಟ್ಸ್ ಮಾಡ್ತಾ ಇದ್ದೀವಿ. ಅವು ಯಾವ್ಯಾವ ಅಂದರೆ ಮಾಡೆಲ್ ಪ್ರೆಸೆಂಟೇಷನ್ ಅಂತ, ಪೋಸ್ಟರ್ ಪ್ರೆಸೆಂಟೇಷನ್ ಅಂತ, ಕರೆನ್ಸಿ ಆ್ಯಂಡ್ ಸ್ಟಾಂಪ್ ಎಕ್ಸಿಬಿಷನ್ ಅಂತ, ಮಾರ್ಕೆಟಿಂಗ್ ಸ್ಟೋರೀಸ್ ಆಗಿರ್ಬೋದು, ಬಿಸ್ನೆಸ್ ಐಡಿಯಾಥಾನ್, ಬಿಸ್ನೆಸ್ ಕ್ವಿಜ್, ಆಮೇಲೆ ಸಂಸ್ಕೃತಿ ಅಂತ. ಅಂದರೆ ಕರ್ನಾಟಕದ ಯಾವ ಥರ ಸಂಸ್ಕೃತಿ ಇದೆ, ಯಾವ ಥರ ರೆಪ್ರೆಸೆಂಟ್ ಮಾಡೋ ಥರ ಸಂಸ್ಕೃತಿಯನ್ನು ಮಾಡ್ತಾಯಿದ್ವಿ. ಇದರಿಂದ ಪಬ್ಲಿಕ್ಕಿಗೆ ಏನು ಹೆಲ್ಪ್ ಆಗುತ್ತೆ, ಸ್ಟೂಡೆಂಟ್ಸಿಗೆ ಏನು ಹೆಲ್ಪ್ ಆಗುತ್ತೆ ಅಂದರೆ 7 ಇವೆಂಟ್ಸ್ ಮಾಡ್ತಾ ಇರೋದ್ರಿಂದ 7 ಇವೆಂಟ್ಸಿಗೂ ಕ್ಯಾಶ್ ಪ್ರೈಸ್ ಇರುತ್ತೆ. ಓವರಾಲ್ ಕರ್ನಾಟಕದಿಂದ ಪ್ರತಿಯೊಂದು ಡಿಸ್ಟಿಕ್ಕಿಗೂ ನಾವು ಪೋಸ್ಟ್ ಆಗಿರ್ಬೋದು, ಪೋಸ್ಟ್ ಮೂಲಕ ಆಗಿರ್ಬೋದು, ಇಮೇಲ್ ಮೂಲಕ ಆಗಿರ್ಬೋದು, ನಾವು ಏನು ಪೋಸ್ಟರ್ಸ್ನ ಕಳಿಸಿ ಓವರಾಲ್ ಕರ್ನಾಟಕದಿಂದ ಸ್ಟೂಡೆಂಟ್ಸ್ನ ಕರೆಸ್ಕೊಳ್ತಾ ಇದ್ದೀವಿ. ಅಂದರೆ ಪ್ರತಿಯೊಬ್ಬರಲ್ಲೂ ಪ್ರತಿಯೊಂದು ಕಲೆಗಳು, ಅವರಲ್ಲಿರುವಂಥ ಸಂಸ್ಕೃತಿನ ಒಂದು ಪಬ್ಲಿಕ್ಕಿಗೆ ತೋರಿಸ್ಬೇಕಂತ, ಅದಾದಮೇಲೆ ಕಾಲೇಜ್ನಲ್ಲಿರುವಂಥ ಈವೆಂಟ್ಸ್ಗಳಿಗೆ ಆ ವಿಲೇಜಲ್ಲಿರುವಂಥ ಸ್ಟೂಡೆಂಟ್ಸು ಸಿಟಿಗೆ ಬಂದರೆ ಯಾವ ಥರ ಚೇಂಜಸ್ ಆಗುತ್ತೆ ಅಂತ ನಾವು ಈ ವಾಣಿಜ್ಯೋತ್ಸವ ಅಂತ ಕಂಪ್ಲೀಟಾಗಿ ಓವರಾಲ್ ಕಾಮರ್ಸ್ ಎಕ್ಸಿಬಿಷನ್ ಟೈಪ್ ಮಾಡ್ತಾಯಿದ್ದೀವಿ. ಪ್ರತಿಯೊಂದಕ್ಕೂ ಈಗ ಸೈನ್ಸ್ ಆಗಿರ್ಬೋದು, ಸೈನ್ಸ್ ಅಂತ ಬಂದರೆ ಅದಕ್ಕೊಂದು ಎಕ್ಸಿಬಿಷನ್ ಇರುತ್ತೆ. ಕಾಮರ್ಸ್ ಆಗಿರೋದ್ರಿಂದ ಒಂದು ಸ್ಟೇಟ್ ಲೆವೆಲ್ ಎಕ್ಸಿಬಿಷನ್ ಟೈಪು ನಾವು ಕಾಮರ್ಸ್ ರಿಲೇಟೆಡ್ ಮಾಡ್ತಾಯಿದ್ದೀವಿ. ಇದರಿಂದ ಸ್ಟೂಡೆಂಟ್ಸಿಗೂ ಹೆಲ್ಪ್ ಆಗುತ್ತೆ. ವಿಲೇಜ್ನಲ್ಲಿರುವಂಥ ಸ್ಟೂಡೆಂಟ್ಸು ಸಿಟಿಗೆ ಬಂದರೆ ಯಾವ ಥರ ಹೆಲ್ಪ್ ಆಗುತ್ತೆ ಅಂತ. ಅನುಕೂಲ ಏನಂತಂದರೆ ಒಂದು ಪ್ರತಿಯೊಂದಕ್ಕೂ ಕ್ಯಾಶ್ ಪ್ರೈಸ್ ಇರುತ್ತೆ. ಈಗ ಕೆಲವೊಬ್ಬರಿಗೆ ಕಲೆ ಭಾಳ, ಅವ್ರ ಹತ್ರ ಕಲೆ ಆಗಿರ್ಬೋದು ಭಾಳ ಇರುತ್ತೆ, ಬಟ್ ಅವರಿಗೆ ಹೊರಗೆ ತೋರಿಸ್ಕೊಳೋ ಆಪರ್ಚುನಿಟಿ ಸಿಗಲ್ಲ. ನಮ್ಮ ಕಾಲೇಜಲ್ಲಿ ದೊಡ್ಡ ಇನ್ಸ್ಟಿಟ್ಯೂಷನ್ ಆಗಿರೋದ್ರಿಂದ ನಾವು ಅದನ್ನು ಹೊರಗೆ ಪ್ರತಿಭೆಗಳನ್ನ ಹೊರಗೆ ತರಿಸ್ಬೇಕು ಅಂತ ಈ ವಾಣಿಜ್ಯೋತ್ಸವ ಅಂತ ಮಾಡ್ತಾಯಿದ್ದೀವಿ. ಇದು 6th ವಾಣಿಜ್ಯೋತ್ಸವ, 6 ವರ್ಷನೂ ಕಂಪ್ಲೀಟಾಗಿ ಇದು ಮಾಡ್ತಾಯಿದ್ದೀವಿ. ನಾವು ಅರೌಂಡ್ ಒಂದು 500 to 600 ಸ್ಟೂಡೆಂಟ್ಸ್ನ ಹೆಚ್ಚಿಗೆ ಈ ವರ್ಷ ಬಂದಿದ್ದಾರೆ.
ಏನಂದರೆ ನಮ್ಮ ಹಳೆ ಕಾಲದ ಕರೆನ್ಸಿಗಳು, ಸ್ಟಾಂಪ್ಗಳು ನಮಗೀಗೆಲ್ಲ ಕಾಣ್ತಾ ಇಲ್ಲ. ಯಾಕೆಂದರೆ ನಾವೆಲ್ಲ ಆನ್ಲೈನ್ ಅಂತ ಹೋಗ್ತಿದ್ವಿ. ಹಳೆ ಕಾಲದಲ್ಲಿ ಯಾವ ರೀತಿ ಇದ್ವಿ, ಯಾವ ರೀತಿ ಕಾಯಿನ್ಸ್ ಇದ್ವು, ಅವಾಗಿನ ರೀತಿ ಯಾವುದೇ ರೀತಿ ಇತ್ತು, ಅದೆಲ್ಲ ನಾವು ಇವಾಗ ಈ ಕರೆನ್ಸಿ ಆ್ಯಂಡ್ ಸ್ಟಾಂಪ್ ಎಕ್ಸಿಬಿಷನ್ ಅನ್ನೋ ಕಾರ್ಯಕ್ರಮದಲ್ಲಿ ತುಂಬ ಚೆನ್ನಾಗಿ ತಿಳ್ಕೊತೀವಿ. ಇಲ್ಲಿ ಹಲವಾರು ವಿದ್ಯಾರ್ಥಿಗಳು ನೇಪಾಳಿಂದ ಯಾವ ರೀತಿಯಾದ ಕಾಯಿನ್ಗಳಿದೆ, ಆಮೇಲೆ ನೋಟ್ಗಳಿದೆ, ಯಾವ ರೀತಿ, ಆಮೇಲೆ ಹಳೆ ಕಾಲದ್ದು ನೋಟ್ಗಳು ನೇಪಾಳ ಅಂತ, ಆಮೇಲೆ ಯುರೋಪ್ ಅಂತ ದೇಶಗಳದ್ದೆಲ್ಲ ನೋಟ್ಗಳು ನಾವು ನಮ್ಮ ದಾವಣಗೆರೆಯಲ್ಲೇ ಸಹ ನೋಡಬಹುದು. ಇದು ಒಂದು ರೀತಿಯ ನಮ್ಮ ಕಾಲೇಜಿನ ಒಂದು ಬೇರೆ ರೀತಿಯಾದ ಯೋಚನೆಯಿಂದ ಮಾಡಿದ್ದೇವೆ. ಯಾಕೆಂದರೆ ಹಲವಾರು ಜನಗಳು ನಮಗೆ ಗೊತ್ತಿಲ್ಲ, ಎಷ್ಟೊಂದು ಇಂದಿನ ಕಾರ್ಯಕ್ರಮದಲ್ಲಿ ನಾವು ತಿಳಿದುಕೊಂಡಿದ್ದೇವೆ ಯಾವ್ಯಾವ ರೀತಿ ಈ ಕಾಯಿನ್ಸ್ ಆಗಲಿ, ನೋಟ್ಸ್ ಆಗಲಿ ಯಾವ ರೀತಿ ಇದೆ ಅಂತ. ಇದೊಂದು ನಮಗೆ ಪರಿಚಯ ಆಗುತ್ತೆ, ಇದೊಂದು ತಿಳ್ಕೊಬೋದು. ಫ್ಯೂಚರ್ಗೆ ಏನು ಅನುಕೂಲ ಆಗುತ್ತೆ ಅಂದರೆ, ನಾವು ಈಗ ಎಲ್ಲರೂ ಕೆಲಸ ಹುಡುಕದೆ, ಓದೋದೇ ಕೆಲಸ ಹುಡುಕೋಕ್ಕೆ. ಕಾರ್ಪೊರೇಟ್ ಸೆಕ್ಟರ್ಗಳಂತಲ್ಲಿ ಹೋದರೆ ಇಂಗ್ಲೀಷು ಎಲ್ಲರಿಗೂ ಬೇಕೇ ಬೇಕು. ಕನ್ನಡ ನಾವು ಕಲಿತೀವಿ, ಮಾಡ್ತೀವಿ, ಆದರೆ ಇಂಗ್ಲೀಷು ನಾವು bengaluru ದೇಶಗಳು ಕನ್ನಡ ಗೊತ್ತಿದ್ರು ಇಂಗ್ಲೀಷಲ್ಲೇ ಮಾತಾಡ್ತಾರೆ. ಆ ಒಂದು ಈ ಹಳ್ಳಿ ವಿದ್ಯಾರ್ಥಿಗಳು ನಮ್ಮ ಕಾಲೇಜಿಗೆ ಬಂದರೆ ಅವರು ಬೇರೆ ವಾತಾವರಣ, ಇಲ್ಲಿ davanagere ಸಿಟಿ ಅಂತ ಈ ಕಾಲೇಜಿನಲ್ಲಿ ಯಾವ್ಯಾವ ರೀತಿ ವಿದ್ಯಾರ್ಥಿಗಳು ಮಾತಾಡ್ತಾರೆ ಅದನ್ನೆಲ್ಲ ತಿಳ್ಕೊಬೋದು. First PU, second PU commerce, ಅದು ವಾಣಿಜ್ಯ ವಿಭಾಗದಿಂದ ಹೆಚ್ಚೆತ್ತವಾಗಿ ವಿದ್ಯಾರ್ಥಿಗಳನ್ನು ನಮ್ಮ ಕಾಲೇಜಿನಲ್ಲಿ ಕರೆದುಕೊಳ್ಳುತ್ತೆ. ಆಮೇಲೆ ಮಧ್ಯಾಹ್ನ ಒಂದು ಎಲ್ಲ ಸೆಕೆಂಡ್ PU ವಿದ್ಯಾರ್ಥಿಗಳಿಗೆ ಒಂದು ಉಪಯೋಗ ಏನಾಗುತ್ತೆ ಅಂದರೆ ವರ್ಕ್ಶಾಪು, ಮಹಾಬಲೇಶ್ವರ ತುಂಗ ಅಂತ ಇವರು ಅಕೌಂಟೆನ್ಸಿ ಟೆಕ್ಸ್ಟ್ ಬುಕ್ ಏನು ಮಾಡ್ತಾರಲ್ಲ ಆ ಒಂದು ಕಮಿಟಿಯಲ್ಲಿದ್ದಾರೆ. ಅವರು ಬಂದು ಎಕ್ಸಾಮ್ಗೆ ಯಾವ ರೀತಿ ಪ್ರಿಪೇರ್ ಆಗಬೇಕು, ಕ್ವಶನ್ಸ್ ಯಾವ ರೀತಿ ಬರುತ್ತೆ, ಇದೆಲ್ಲ ಒಂದು ವಿದ್ಯಾರ್ಥಿಗಳಿಗೆ ಅವ್ರ ಎಕ್ಸಾಮ್ ಕಡೆಯಿಂದ ನೋಡೋದಾದ್ರೆ ಅವ್ರಿಗೊಂದು ಒಳ್ಳೆಯ ಉಪಯೋಗ ಆಗುತ್ತೆ. ಆದ್ದರಿಂದ ಇದು ನಮ್ಮ ಕಾಲೇಜಿನಲ್ಲಿ ಒಂದು ದೊಡ್ಡ, ಪ್ರತಿ ವರ್ಷವೂ ಮಾಡ್ತೇವೆ, ದೊಡ್ಡ ಹಬ್ಬ ಅಂತಲೇ ಹೇಳ್ಬೋದು. ನಮ್ಮ ವಾಣಿಜ್ಯ ಯಾವ ರೀತಿ ಇದೆ ಅಂತ ನಮ್ಮ ಕರ್ನಾಟಕಕ್ಕೆ ತೋರಿಸ್ಬೇಕಂದ್ರೆ ಇದು ಒಂದು ವೇದಿಕೆ ಆಗಿದೆ ಅಂತ ಹೇಳ್ತೀವಿ.
ಒಟ್ಟಿನಲ್ಲಿ 6ನೇ ವರ್ಷದ ವಾಣಿಜ್ಯೋತ್ಸವ ಕಾರ್ಯಕ್ರಮ ವಿದ್ಯಾರ್ಥಿಗಳಲ್ಲಿ ಅಡಗಿದ್ದ ಪ್ರತಿಭೆಗಳನ್ನು ಅನಾವರಣಗೊಳಿಸಲು ವೇದಿಕೆಯಾಗಿದ್ದಂತೂ ಸತ್ಯ.